ಮಹಾನವಮಿ ದಿಬ್ಬ ಇದು.
ಬನ್ನಿ.
ಈಗ ನಾವು ಅದನ್ನು ಉತ್ಸವ ಕಟ್ಟೆಯಾಗಿ ಬಳಸ್ತೇವೆ.
ಹ್ಮ್. ಆಗುತ್ತಾ ಗುರುಗಳೇ ನಿಮಗೆ ಹತ್ತೋದಕ್ಕೆ?
ಆಗತ್ತಪ್ಪ, ಆಗತ್ತೆ, ನಾವು ಹಳ್ಳಿಯರು. ಇಲ್ಲಿ ನಾವು ರಥೋತ್ಸವದಲ್ಲಿ ದೇವತಾ ವಿಗ್ರಹ ಇರುತ್ತಲ್ಲ, ಉತ್ಸವ ಮೂರ್ತಿಯನ್ನು ಇಲ್ಲಿ ಇಟ್ಟುಕೊಂಡು ಈಗ ಆಚರಣೆ ಮಾಡಲಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಇರುವಂತಹದ್ದು ಓಕ್ಲಿ ಕುಂಡ.
ಇಲ್ಲ, ಓಕ್ಲಿ ಕುಂಡ ಹೇಗಿದೆ
ಅಂದರೆ ಈ ಥರ ಒಂಥರ ಈಗೆಲ್ಲ ಅವಶೇಷ ರೂಪದಲ್ಲಿದೆ. ಈಗ ಡಿಪಾರ್ಟ್ಮೆಂಟು ಕೂಡ ಯಾವ ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಆರ್ಕಿಯಾಲಜಿ ಇದಾಗಿದ್ದಕ್ಕೆ ಯಾವ ಕೆಲಸವನ್ನು ಮಾಡಲಿಕ್ಕೆ.
ಹ್ಮ್. ಓಕ್ಲಿ ಕುಂಡ ಅಂದ್ರೆ ಏನಾದ್ರೂ ವಿಶೇಷತೆ?
ಅಲ್ಲಿ ಓಕಳಿ ಆಡ್ತಾರೆ ರಥೋತ್ಸವದ ಮರುದಿವಸ ಓಕಳಿ ಆಡುವಂಥದ್ದು.
ಅಂದ್ರೆ ಹೋ ಬಣ್ಣದ ಹಬ್ಬ,
ಬಣ್ಣದ ನಾವು ಹೋಳಿ ಆಡ್ತೇವಲ್ಲ, ಆ ಥರ ಅರಿಶಿನ ಕಳ್ಳಿದ್ದ ಓಕಳಿಯನ್ನು ಆಡುವಂತಹ ಕುಂಡ ಇಲ್ಲಿ ನಾವು ನೋಡಬಹುದು.
ಹಾ. ಯಾವ ದೇವರನ್ನ ಇಲ್ಲಿ ಕೂರಿಸ್ತಾ ಇದ್ರು ಮಹಾನವಮಿ ದಿಬ್ಬ ಅಂತ ಹೇಳಿದ್ರೆ?
ಇಲ್ಲಿ Aghoreshwara, ಅಖಿಲಾಂಡೇಶ್ವರಿ. ಇದು Aghoreshwara ದೇವಾಲಯ ಅಥವಾ ಅಖಿಲಾಂಡೇಶ್ವರಿ ದೇವಾಲಯ.
ಹ್ಮ್. ಹ್ಮ್.